ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಸಿರಸಗಿ ಆದರ್ಶ ಗ್ರೂಪ್ ಆಫ್ ಟ್ರಸ್ಟ್ ಕಲಕೇರಿ ಮತ್ತು ಕಾನೂನು ಸೇವಾ ಸಮಿತಿ ಸಿಂದಗಿರವರ ಸಂಯೋಗದಲ್ಲಿ ರಹಮತಬಿ ಎ ಸಿರಸಗಿ ಮೆಮೋರಿಯಲ್ ಕಾನೂನು ಮಹಾವಿದ್ಯಾಲಯ ಉದ್ಘಾಟನಾ ಸಮಾರಂಭ ನಡೆಯುತ್ತದೆ. ಉದ್ಘಾಟಕರಾಗಿ ನಾಗೇಶ್ ಮೊಗರೆ, ಹಿರಿಯ ನ್ಯಾಯಾಧೀಶರು ಸಿಂದಗಿ, ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಸಿ ಬಸವರಾಜು, ಕುಲಪತಿಗಳು, ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ, ಆರ್ ಎ ಮುಲ್ಲಾ, ಹೆಚ್ಚುವರಿ ನ್ಯಾಯಾಧೀಶರು ಸಿಂದಗಿ, ಪಂಕಜ್ ಕೊಣ್ಣೂರ್, ನ್ಯಾಯಾಧೀಶರು ಸಿಂದಗಿ, ರಾಜುಗೌಡ ಪಾಟೀಲ್, ಶಾಸಕರು ದೇವರಹಿಪ್ಪರಗಿ, ಅಶೋಕ್ ಮನಗುಳಿ, ಶಾಸಕರು ಸಿಂದಗಿ, ಸರ್ಕಾರಿ ಅಧಿಕಾರಿಗಳು ಮತ್ತು ಸಂಸ್ಥೆಯ ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯರು ಮತ್ತು ಸಿಬ್ಬಂದಿ ವರ್ಗವನ್ನು ಒಳಗೊಂಡು ಎಲ್ಲಾ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಜಹಾಂಗೀರ್ ಸಿರಸಗಿ ತಿಳಿಸಿದ್ದಾರೆ. ವರದಿ ಮಹಾಂತೇಶ್ ಕಾಂಬ್ಳೆ.
ಇಲ್ಲೇ ಒಂದು ನಾಲ್ಕು ಮಾತಾಡ್ಬಿಡ್ರಿ.
ಒಂದು ಹೈಟಿಗೆ ಮಾಡ್ತಾರೆ.
ಅಂದ್ರೆ.